ಈ ಮೇಲಿನ ಚಾವಣಿ ಇಳಿಜಾರಿನಲ್ಲಿ ಒಂದು ಹನುಮಂತನ ಕೆತ್ತನೆಯನ್ನು ನೀವು ನೋಡಬಹುದು. ಅಂಜನಿ ಪುತ್ರ ವಾಯುಸುತ ಹನುಮಂತ. ಊರಲ್ಲಿ ರಥೋತ್ಸವ ನಡೀತದೆ. ಇಲ್ಲಿ ಇದು ರಥ. ಇದು ರಥದ ಚಕ್ರಕ್ಕೆ ಏನು ಹಿಂದ್ಗಡೆ ಬರದ ಹಾಗೆ ಹಿಡಿತಿದ್ದಾರೆ. ಸೊ ಇದು ರಥವನ್ನು ಎಳೆಯುವವರು, ಮದವೇರಿದ ಗಜವನ್ನು ಪಳಗಿಸುವಂತಹದ್ದು ನೋಡಿ. ಅಂಕುಶವನ್ನು ಹಿಡ್ಕೊಂಡು ತಿವಿದು ಗಜ ಅಂದರೆ ಆನೆಯ ಮದವನ್ನು ಇಳಿಸುವಂಥದ್ದು.
ಶ್ರೀ ಗುರುಗಣಪತಿಭ್ಯಾಂ ನಮಃ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಶಾಂತ್. ಇವತ್ತು ನಾನು ಭಟ್ಕಳದಲ್ಲಿರುವ ಕೇತಪೈ ನಾರಾಯಣ ದೇವಸ್ಥಾನಕ್ಕೆ ಬಂದಿದ್ದೇನೆ. ಈ ದೇವಾಲಯವನ್ನು 1546ರಲ್ಲಿ ವಿಜಯನಗರ ಅರಸರ ಕಾಲದಲ್ಲಿ ಕೇತಪೈ ಅನ್ನೋ ಒಬ್ಬ ವ್ಯಾಪಾರಿ ಕಟ್ಟಿಸಿದ್ದಾನೆ. ಭಟ್ಕಳ ಅನ್ನುವಂಥದ್ದು ಹೊಯ್ಸಳರ ಕಾಲದಲ್ಲಿ ರೇವು ಪಟ್ಟಣವಾಗಿತ್ತು. ಅಂದರೆ ಇಲ್ಲಿ ವ್ಯಾಪಾರಗಳು ನಡೀತಾ ಇತ್ತು. ಇಲ್ಲಿ ಪರ್ಷಿಯಾದಿಂದ ಕುದುರೆಗಳನ್ನು ತರಿಸಿಕೊಳ್ತಾ ಇದ್ರು. ಹಾಗೂ ಭಟ್ಕಳದಿಂದ ಏನು ಸಂಬಾರ ಪದಾರ್ಥಗಳು, ಕಾಳು ಮೆಣಸು, ಭತ್ತ ಇತ್ಯಾದಿಗಳನ್ನು ರಫ್ತು ಮಾಡ್ತಾ ಇದ್ರು. ಇಲ್ಲಿ ಭಟ್ಕಳದಲ್ಲಿ ಒಂದು ಕಿರು ಬಂದರಿತ್ತು. ಅದರಿಂದಾಗಿ ಈ ದೇವಸ್ಥಾನವನ್ನು ಈ ವಿಷ್ಣುವಿನ ಪ್ರತೀಕವಾಗಿ, ವಿಷ್ಣುವಿನ ಭಕ್ತಿಪೂರ್ವಕವಾಗಿ ಈ ದೇವಸ್ಥಾನವನ್ನು ಕೇತಪಯ್ಯವರು ಕಟ್ಟಿಸಿದ್ದಾರೆ. ಇಲ್ಲಿ ದ್ವಾರದಲ್ಲಿ ದ್ವಾರಪಾಲಕರಿದ್ದಾರೆ, ಆ ಕಡೆ ಮತ್ತು ಈ ಕಡೆ. ಇಲ್ಲಿ ಶಂಖ ಮತ್ತು ಚಕ್ರವನ್ನು ಕೊಟ್ಟಿದ್ದಾರೆ, ಅಂದರೆ ವಿಷ್ಣುವಿನ ಪ್ರತೀಕವಾಗಿ. ಈ ಕಡೆ ಕೂಡ ಒಂದು ದ್ವಾರಪಾಲಕ. ಮತ್ತು ಇಲ್ಲಿ ನೋಡ್ಬೋದು ನೀವು, ಒಂದು ರೀತಿ ಸಿಂಹದ ರಚನೆ ಇದೆ. ಬಟ್ ಸಿಂಹದ ರಚನೆ ಅಂತ ಹೇಳಲಿಕ್ಕಾಗೋದಿಲ್ಲ, ಆನೆಯ ಸೊಂಡಿಲಿನ ರೀತಿಯಲ್ಲಿ ಕೂಡ ಇದು ಕಂಪ್ಲೀಟ್ ಆಗಿದೆ. ರಚನೆ ಎನ್ನುವಂಥದ್ದು ಸಿಂಹ, ಇಲ್ಲಿ ಆನೆಯ ಸೊಂಡಿಲು ನೀವು ನೋಡಬಹುದು. ಅದೇ ರೀತಿಯಲ್ಲಿ ಈ ಕಡೆಯಲ್ಲಿ ಕೂಡ ಅದೇ ರೀತಿಯ ರಚನೆಯನ್ನು ನೀವು ಕಾಣಬಹುದು. ಬನ್ನಿ ಒಳಗಡೆ ಹೋಗಿ ಬರೋಣ. ದೇವಸ್ಥಾನದ ಬಾಗಿಲನ್ನು ಮುಚ್ಚಿದ್ದಾರೆ. ಮೇಲ್ಗಡೆ ನೋಡ್ಬೋದು ನೀವು, ಒಂದು ಹೂವಿನ ಕೆತ್ತನೆ ಇದೆ. ಸಂಪೂರ್ಣವಾಗಿ ವಿಷ್ಣುವಿಗೆ ಸಂಬಂಧಪಟ್ಟಂತೆ ವಿಷ್ಣುವಿನ ಬೇರೆ ಬೇರೆ ಅವತಾರಗಳನ್ನು ಇಲ್ಲಿ ಕೆತ್ತಿದ್ದಾರೆ. ಇಲ್ಲಿ ನೀವು ಡೀಟೇಲ್ ಆಗಿ ನೋಡ್ಬೋದು. ವಿಷ್ಣುವಿಗೆ ಸಂಬಂಧಪಟ್ಟಂತೆ ಅವನ ಅವತಾರಗಳು, ದಶಾವತಾರಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕೆತ್ತನೆಗಳು, ವಿಷ್ಣು ಪುರಾಣಕ್ಕೆ ಸಂಬಂಧಪಟ್ಟಂತೆ ಕೆತ್ತನೆಗಳನ್ನು ನೀವು ಗಮನಿಸಬಹುದು.
ಇಲ್ಲಿ ಒಟ್ಟಿಗೆ 4 ಕಂಬಗಳಿದೆ. ಇದನ್ನು ನಾವು ಪ್ರಾಂಗಣ ಅಂತ ಕರಿತೇವೆ. ದೇವಸ್ಥಾನದ ಮುಂದಿನ ಭಾಗವನ್ನು ಪ್ರಾಂಗಣ ಅಂತ ಕರಿತೇವೆ. ಇಲ್ಲಿ 4 ಕಂಬಗಳಿವೆ. ಆ ಕಂಬವನ್ನು ನೀವು ಗಮನಿಸಿದ್ರು ಕೂಡ ಇಲ್ಲಿ ಕೂಡ ಈ ಕಂಬದಲ್ಲಿ ಕೂಡ ಬೇರೆ ಬೇರೆ ಕೆತ್ತನೆಗಳನ್ನು ನೀವು ನೋಡಬಹುದು. ಇಲ್ಲಿ ನೋಡಿ, ಕೃಷ್ಣನ ಕೊಳಲಿನ ಕೃಷ್ಣನ ಕೆತ್ತನೆ ಇದೆ ಇಲ್ಲೊಂದು. ಇದು ಕೂಡ ವಿಷ್ಣುವಿನ ಕೆತ್ತನೆ. ಬನ್ನಿ ಈ ಗರ್ಭಗುಡಿಗೆ ಒಂದು ಸುತ್ತು ಹಾಕಿ ಬರೋಣ. ಇಲ್ಲಿ ಮೇಲ್ಛಾವಣಿ ಅನ್ನೋದು ಕೂಡ ಹಾಗೆ ಸಂಪೂರ್ಣವಾಗಿ ಕಲ್ಲಿಂದ ಆಗಿದೆ. ನೋಡ್ಬೋದು ನೀವಿಲ್ಲಿ. ಇಲ್ಲಿ ಗಾಳಿ ಬೆಳಕು ಬರಲಿಕ್ಕೆ ಇದು ವೆಂಟಿಲೇಷನು. ಗಾಳಿ ಬಂದರೆ ಇದಕ್ಕೆ ಹೊಡೆದು ಒಳಭಾಗಕ್ಕೆ ಬರಬೇಕು ಅಂತ ಹೇಳಿ ಹೀಗೆ ನಡ್ಕೊಂಡು ಹೋಗ್ಬೋದು. ತಲೆಗೆ ತಾಗುದಿಲ್ಲ, ಸುಮಾರು 6 ರಿಂದ 7 ಫೀಟ್ ಎತ್ತರ ಇದೆ. ಸೊ ಪ್ರತಿ ಕಂಬದ ಕೆತ್ತನೆ ಕೂಡ ತುಂಬ ಚೆನ್ನಾಗಿದೆ. ಇಲ್ಲೊಂದು ನೋಡ್ಬೋದು. ಸೊ ಇಲ್ಲೊಂದು ಈ ರೀತಿಯಾಗಿ ಕಿಂಡಿ ಮಾಡಿದ್ದಾರೆ. ಮೋಸ್ಟ್ಲಿ ಹೊರಗಡೆ ಹೋಗಿ ಬಾವಿಯಿಂದ ನೀರು ತರಲಿಕ್ಕೆ, ದೇವರಿಗೆ ಅಭಿಷೇಕ ಮಾಡಲಿಕ್ಕೆ ಇರಬಹುದು. ಇದು ಉತ್ತರಾಭಿಮುಖವಾದ ದ್ವಾರ. ಸೊ ಹಾಗೆ ಮುಂದೆ ಹೋಗ್ಬೋದು. ಇಲ್ಲೊಂದು ಕೆತ್ತನೆ ಮಾತ್ರ ಅದ್ಭುತವಾಗಿದೆ. ಇದು ಕೃಷ್ಣ ಕೊಳಲುತ್ತಾ ಇದ್ದಾನೆ. ಅಲ್ಲಿ ಗೋವುಗಳು ಮೇಯ್ತಾ ಇದ್ದಾವೆ. ಗೋವುಗಳನ್ನು ಕರೀಲಿಕ್ಕೆ ಕೃಷ್ಣ ಕೊಳಲನ್ನು ಊದ್ತಿರುವ ಕೆತ್ತನೆ ಇದು. ಸುತ್ತಮುತ್ತ ಗೋವುಗಳನ್ನು ಕಾಣಬಹುದು ನೋಡಿ. ನೋಡಿ ಗೋವರ್ಧನಗಿರಿ. ಎಲ್ಲವೂ ಕೃಷ್ಣನ ಏನು ಕೃಷ್ಣ ಮತ್ತು ವಿಷ್ಣುವಿಗೆ ಸಂಬಂಧಪಟ್ಟ ಹಾಗೆ ಕೆತ್ತನೆಗಳಿವೆ. ನಾನಾಗಲೇ ಹೇಳಿದ ಹಾಗೆ ದಶಾವತಾರಕ್ಕೆ ಸಂಬಂಧಪಟ್ಟಂತೆ ಈ ದೇವಸ್ಥಾನದಲ್ಲಿ ಬೇರೆ ಬೇರೆ ಕೆತ್ತನೆಗಳನ್ನು ನೀವು ಗಮನಿಸಬಹುದು. ಇದು ಗರ್ಭಗುಡಿ. ಇಲ್ಲಿ ದ್ವಾರದಲ್ಲಿ ಒಂದು ದೇವರ ಕೆತ್ತನೆ ಇದೆ. ದೇವಸ್ಥಾನದ ಎಡಭಾಗದಲ್ಲಿ ಕೂಡ ಹಾಗೆ ಬೇರೆ ಬೇರೆ ಕೆತ್ತನೆಗಳನ್ನು ನೀವು ನೋಡಬಹುದು. ಇಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡುತ್ತಿರುವ ಋಷಿ ಮುನಿಗಳಿದ್ದಾರೆ. ಅದೇ ರೀತಿ ಇಲ್ಲಿ ಕೂಡ ಗೋಡೆ ಮೇಲೆ ಬೇರೆ ಬೇರೆ ಕೆತ್ತನೆಗಳಿವೆ. ಈ ದೇವಸ್ಥಾನದ ವಿಶೇಷ ಅಂತ ಹೇಳಿದ್ರೆ ಈ ದೇವಸ್ಥಾನದ ಹೊರಪೌಳಿಯ ಸುತ್ತಲೂ ಬೇರೆ ಬೇರೆ ಕೆತ್ತನೆಗಳನ್ನು ನಾವು ಗಮನಿಸಬಹುದು. ಪ್ರತಿ ಕಂಬಗಳಲ್ಲಿ ಕೂಡ ಇರುವ ಕೆತ್ತನೆ ಅನ್ನುವಂಥದ್ದು ಅದ್ಭುತವಾಗಿದೆ.
ಇಲ್ಲೇನು ಈ ಮಂಟಪ ಏನಿದೆ ಇದು ಅರ್ಧಂಬರ್ಧಂ ಏನು ಕಂಪ್ಲೀಟ್ ಆಗಿದೆ. ಸೊ ಯಾಕಂತ ಹೇಳಿದ್ರೆ ಒಂದು ಹಿಂದಿನ ಕಾಲದಲ್ಲಿ ಒಂದು ಪ್ರತೀತಿ ಇತ್ತು ಅಂತ ಹೇಳಿ, ಯಾವುದೇ ಒಂದು ಕಟ್ಟಡವನ್ನು ಕಟ್ಟುವಾಗ, ಈ ವಿನ್ಯಾಸವನ್ನು ಕಟ್ಟುವಾಗ ಒಂದು ದಿನದ ಒಳಗಡೆ, ಅಂದರೆ ರಾತ್ರಿ ಬೆಳಗಾಗೋದ್ರ ಒಳಗೆ ಕಂಪ್ಲೀಟ್ ಆಗಬೇಕು ಅಂತ ಇತ್ತಂತೆ. ಸೊ ಅದು ಕಂಪ್ಲೀಟ್ ಆಗಲಿಲ್ಲ, ಆ ಕಾರಣಕ್ಕಾಗಿ ಇದನ್ನು ಅರ್ಧಕ್ಕೆ ಬಿಟ್ಟಿದ್ದಾರೆ. ಹೊರಗಡೆ ಕೂಡ ಇದೇ ರೀತಿಯ ವಿನ್ಯಾಸ ಇದೆ. ಇನ್ನು ಈ ಕೆಳಗಡೆಯ ಈ ಭಾಗವನ್ನು ಗಮನಿಸ್ತಾ ಬಂದರೆ ಇಲ್ಲಿ ಕೂಡ ಹಾಗೆ ಯುದ್ಧಕ್ಕೆ ಸಂಬಂಧಪಟ್ಟಂತೆ ಆನೆ ಮತ್ತು ಆ ಕಾಲದ ಜನಜೀವನವನ್ನು ಪ್ರತಿಬಿಂಬಿಸುವ ಕೆತ್ತನೆಗಳನ್ನು ನೀವು ನೋಡ್ತಾ ಹೋಗ್ಬೋದು. ಅಂದರೆ ವಿಜಯನಗರದ ಕಾಲದಲ್ಲಿ ಯಾವ ರೀತಿಯ ಜನರು ಹೇಗೆ ಜೀವಿಸ್ತಾ ಇದ್ರು, ಅವರ ಆಚರಣೆಗಳು ಹೇಗಿತ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕೆತ್ತನೆಗಳನ್ನು ನೀವು ನೋಡಬಹುದು. ಅದೇ ರೀತಿ ದೇವಸ್ಥಾನದ ಈ ಭಾಗದಲ್ಲಿ ಕೂಡ ಇಲ್ಲಿಯೂ ಕೂಡ ಬೇರೆ ಬೇರೆ ಕೆತ್ತನೆಗಳಿವೆ. ಇದು ಆಗ ನಾನು ನಿಮಗೆ ತೋರಿಸಿದ ಉತ್ತರಾಭಿಮುಖವಾಗಿರೋ ದ್ವಾರ. ಈ ಕೆತ್ತನೆಗಳನ್ನು ತೋರಿಸ್ತಾ ಹೋಗ್ಲಿಕ್ಕೆ ಒಂದು 2ರಿಂದ 3 ಗಂಟೆ ಬೇಕು. ಸಾಧ್ಯ ಇದ್ದಷ್ಟು ಕವರ್ ಮಾಡ್ತೇನೆ. ಇಲ್ಲಿ ನೋಡಿ, ಕುಸ್ತಿ, ಮಲ್ಲಯುದ್ಧ, ಅದಕ್ಕೆ ಸಂಬಂಧಪಟ್ಟ ಕೆತ್ತನೆಗಳು. ಇಲ್ಲೊಂದು ಬಾವಿ ಇದೆ, ತೀರ್ಥ ಬಾವಿ. ಇದರಿಂದನೇ ದೇವರಿಗೆ ತೀರ್ಥವನ್ನು ತೆಗೆದು ಅಭಿಷೇಕವನ್ನು ಮಾಡ್ತಾರೆ. ಈಗಲೂ ಕೂಡ ನೀರಿದೆ. ಇದರ ಸುತ್ತಲೂ ಕೂಡ ಕೆತ್ತನೆಯನ್ನು ನೀವು ನೋಡಬಹುದು. ಇದು ವಾದ್ಯ ಊದುವಂಥದ್ದು, ಮದ್ದಲೆಯನ್ನು ಬಾರಿಸುವಂಥದ್ದು. ಇಲ್ಲೊಂದು ಕಂಬ ಇದೆ. ಇದು ದೇವಸ್ಥಾನದ ಹಿಂಭಾಗದಲ್ಲಿದ್ದೇನೆ ನಾನು. ಹಿಂಭಾಗದಲ್ಲಿ ಕೂಡ ಬೇರೆ ಬೇರೆ ಕೆತ್ತನೆಗಳನ್ನು ನೀವು ಗಮನಿಸಬಹುದು. 1546 ಅಂತ ಹೇಳಿದ್ರೆ ತುಂಬ ಹಳೆಯ ದೇವಸ್ಥಾನ. ಇದು ದೇವಸ್ಥಾನದ ಎಡಭಾಗದಲ್ಲಿ ಇಲ್ಲಿ ಕೂಡ ಹಾಗೆ ಗೋಡೆಗಳ ಮೇಲೆ ವಿವಿಧ ಕೆತ್ತನೆಗಳನ್ನು ನೀವು ನೋಡಬಹುದು. ಇಲ್ಲಿ ನೋಡಿ, ಇದು ಯುದ್ಧದ ಸನ್ನಿವೇಶವನ್ನು ಹೇಳ್ತದೆ. ಸುಮಾರು ಬಾಣವನ್ನು ಬಿಡ್ತಾ ಇದ್ದಾರೆ. I think ಇದು ರಾವಣ ಇರಬಹುದು. ಸುಮಾರು 4-5 ತಲೆಗಳು ಕಾಣಿಸ್ಲಿಕ್ಕೆ ಸಿಗ್ತವೆ.
ಆ ಕಾಲದ ಜನಜೀವನವನ್ನು ತೋರಿಸುವ ಕೆತ್ತನೆಗಳು ಇವೆಲ್ಲ. ನೋಡಿ, ಇದು ರಥೋತ್ಸವ. ಊರಲ್ಲಿ ರಥೋತ್ಸವ ನಡೀತದೆ. ಇಲ್ಲಿ ಇದು ರಥ. ಇದು ರಥದ ಚಕ್ರಕ್ಕೆ ಏನು ಹಿಂದ್ಗಡೆ ಬರದ ಹಾಗೆ ಹಿಡಿತಿದ್ದಾರೆ. ಸೊ ಇದು ರಥವನ್ನ ಎಳೆಯುವವರು. ಅಂದ್ರೆ ಆ ಕಾಲದ ಜನರ ಜೀವನ ಶೈಲಿಯನ್ನು ಇದು ಬಿಂಬಿಸ್ತದೆ. ಇಲ್ಲೊಂದು ಗದಾಹಸ್ತ, ಶಂಕರಚಕ್ರ ಗದಾಹಸ್ತನಾದ ವಿಷ್ಣುವಿನ ಕೆತ್ತನೆಯನ್ನು ನೀವು ನೋಡಬಹುದು. ಈಗ ಒಂದು ಸುತ್ತು ಹಾಕಿ ನಾನು ದೇವಸ್ಥಾನದ ಮುಂಭಾಗಕ್ಕೆ ಬಂದಿದ್ದೇನೆ. ಈ ಮೇಲಿನ ಚಾವಣಿ ಇಳಿಜಾರಿನಲ್ಲಿ ಒಂದು ಹನುಮಂತನ ಕೆತ್ತನೆಯನ್ನು ನೀವು ನೋಡಬಹುದು. ಇಲ್ಲೊಂದು ಕೆತ್ತನೆ ಇದೆ, ಮದವೇರಿದ ಗಜವನ್ನು ಪಳಗಿಸುವಂತಹದ್ದು. ನೋಡಿ, ಅಂಕುಶವನ್ನು ಹಿಡ್ಕೊಂಡು ತಿವಿದು ಗಜ ಅಂದ್ರೆ ಆನೆಯ ಮದವನ್ನ ಇಳಿಸುವಂಥದ್ದು. ಇಲ್ಲಿನ ಒಂದೊಂದು ಕಲ್ಲು ಒಂದೊಂದು ಕಥೆಯನ್ನ ಹೇಳ್ತದೆ. ಇಲ್ಲಿರುವ ಸಂಪೂರ್ಣ ಕೆತ್ತನೆಯನ್ನ ವಿವರಿಸಲಿಕ್ಕೆ ನನಗೆ 3ರಿಂದ 4 ಗಂಟೆ ಬೇಕು. ಅಂದ್ರೆ ಪ್ರತಿ ಕೆತ್ತನೆ ಕೂಡ ಒಂದೊಂದು ಕಥೆಯನ್ನ ರಾಮಾಯಣ ಅಥವಾ ವಿಷ್ಣುವಿನ ಬೇರೆ ಬೇರೆ ಅವತಾರಗಳ ಬಗ್ಗೆ ಹೇಳ್ತಾ ಹೋಗ್ತದೆ. ಇದು ದೇವಸ್ಥಾನದ ಹೊರಗಿನ ಆವರಣ. ಇಲ್ಲಿ ಫಸ್ಟಿಗೆ ಬರ್ತಾ ಇದ್ದ ಹಾಗೆ ನಮಗೆ ತುಳಸಿ ಕಟ್ಟೆ ಸಿಗ್ತದೆ. ಈ ತುಳಸಿ ಕಟ್ಟೆ ಮಾದರಿ ಎನ್ನುವಂಥದ್ದು ತುಂಬ ಪ್ರಾಚೀನವಾಗಿದೆ. ಸಂಪೂರ್ಣವಾಗಿ ಕೆಂಪು ಕಲ್ಲು ಮುರಕಲ್ಲಿಂದ ಕಟ್ಟಿದ್ದಾರೆ. ತುಳಸಿ ಗಿಡವನ್ನು ಕೂಡ ನೋಡಬಹುದು. ಇದು ನಾರಾಯಣನ ದೇವಸ್ಥಾನ, ವಿಷ್ಣುವಿನ ದೇವಸ್ಥಾನ ಆದ್ರಿಂದಾಗಿ ತುಳಸಿ ಕಟ್ಟೆಗೆ ತುಂಬ ಪ್ರಾಧಾನ್ಯತೆಯನ್ನು ನೀಡ್ತಾರೆ. ಇದು ದೇವಸ್ಥಾನದ ಹೊರಗಿನ ಧ್ವಜಸ್ತಂಭ. ಇದು ಏಕಶಿಲೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ ಈ ಧ್ವಜಸ್ತಂಭವನ್ನು ಕೂಡ. ಅಂದರೆ ಒಂದೇ ಕಲ್ಲಿಂದ ಕೆತ್ತಿರುವಂಥದ್ದು ಈ ಸಂಪೂರ್ಣ ಧ್ವಜಸ್ತಂಭವನ್ನು. ಈ ಧ್ವಜಸ್ತಂಭದ ಮೇಲೆಯೂ ಕೂಡ ಅನೇಕ ಕೆತ್ತನೆಗಳನ್ನು ನೀವು ನೋಡಬಹುದು. ಆ ಕಾಲದ ಜನರ ಜೀವನಕ್ಕೆ ಸಂಬಂಧಪಟ್ಟಂತೆ ಅನೇಕ ಕೆತ್ತನೆಗಳನ್ನು ಈ ಧ್ವಜಸ್ತಂಭದಲ್ಲಿ ಕೂಡ ನಾವು ಗಮನಿಸಬಹುದು. ಈಗ ನಾವೇನು ಕೊಡಿಮರ ಅಂತ ಕರಿತೇವೆ, ಆ ಕೊಡಿಮರವನ್ನು ಹಿಂದಿನ ಕಾಲದಲ್ಲಿ ಧ್ವಜಸ್ತಂಭವಾಗಿ ಕಲ್ಲಿನಲ್ಲೇ ಕೆತ್ತಾ ಇದ್ರು.
ಇಲ್ಲೊಂದು ಶಾಸನದ ರೀತಿಯಲ್ಲಿ ಕಾಣಿಸ್ತದೆ. ಇದು Kannada ದ ಶಾಸನ ಇರಬಹುದು, ಅಸ್ಪಷ್ಟವಾದ ಬರಹಗಳಿವೆ. ಇದು ದೇವಸ್ಥಾನದ ಹೊರಗಿನ ಎಂಟ್ರೆನ್ಸ್. ಇಲ್ಲಿ ಕೂಡ ಹಾಗೆ ದ್ವಾರಪಾಲಕರನ್ನ ನೋಡಬಹುದು. ಇಬ್ಬರು ದ್ವಾರಪಾಲಕರು ಆಯುಧ ಸಮೇತರಾಗಿ ಆಚೆ ಈಚೆ ನಿಂತಿದ್ದಾರೆ. ಈ ಗೋಡೆಗೆ ಆಧಾರವಾಗಿ ಕಂಬಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಗೋಡೆ ಅನ್ನುವಂಥ ಇತ್ತೀಚೆಗೆ ಕಟ್ಟಿರೋದಲ್ಲ, ಮೊದಲಿಂದನೂ ಕೂಡ ಇತ್ತು. ಸಂಪೂರ್ಣವಾಗಿ ಮುರಕಲ್ಲಿಂದ ಈ ಗೋಡೆನ ಕಟ್ಟಿದ್ದಾರೆ. ಮಧ್ಯೆ ಕಾಂಕ್ರೀಟ್ ಮಿಕ್ಸ್ ಮಾಡಲಿಲ್ಲ, ಸುಣ್ಣವನ್ನು ಬಳಕೆ ಮಾಡಿದ್ದಾರೆ. ನೋಡ್ಬೋದು ನೀವು ಹತ್ತಿರದಲ್ಲಿ ಸುಣ್ಣ ಮತ್ತು ಮುರಕಲ್ಲನ್ನು ಬಳಸಿ ಈ ಗೋಡೆಗಳನ್ನು, ಹೊರಗಿನ ಗೋಡೆಯನ್ನು ಕಟ್ಟಲಾಗಿದೆ. ನಾನಿವತ್ತು ನಿಮಗೆ ಭಟ್ಕಳದಿಂದ 2 ಕಿಲೋಮೀಟರ್ ದೂರದಲ್ಲಿರುವ ಈ ಕೇತಪೈ ನಾರಾಯಣ ದೇವಸ್ಥಾನವನ್ನು ತೋರಿಸುವ ಪ್ರಯತ್ನ ಮಾಡಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇದು ನನ್ನ ಮಳೆಗಾಲದ ಮೊದಲ ವಿಡಿಯೋ. ಯಾಕಂತ ಹೇಳಿದ್ರೆ ನಿನ್ನೆಯಷ್ಟೇ ಮಳೆ ಬಂದಿತ್ತು ಕರಾವಳಿಯಲ್ಲಿ. ಸೊ ಏನೋ ಒಂದು ಮನ್ಸು ಮಾಡಿ ಇಷ್ಟು ದೂರ ಬಂದೆ. ಬಟ್ ಬಂದದ್ದಕ್ಕೆ ನನಗೆ ತುಂಬ ಖುಷಿಯಾಗಿದೆ. ಯಾಕಂತ ಹೇಳಿದರೆ ಈ ದೇವಸ್ಥಾನ ಅನ್ನುವಂಥದ್ದು ಅತ್ಯಂತ ಅದ್ಭುತವಾಗಿದೆ. ನಾನು ಎಷ್ಟು ವಿಡಿಯೋದಲ್ಲಿ ಸಾಧ್ಯ ಆಗ್ತದೆ ಅಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೇನೆ. ಬಟ್ ನೀವು ಇಲ್ಲಿಗೆ ಬಂದು ಇಲ್ಲಿನ ಈ ವಾತಾವರಣವನ್ನು ನೀವು ಅನುಭವಿಸಬೇಕು. ಈ ಒಂದು ಏನಂತ ಹೇಳ್ತೇವೆ, ದೇವರ ಸಾನ್ನಿಧ್ಯವನ್ನು ನೀವು ನೋಡಬೇಕು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Take care, bye bye.